ಶಾಲೆಯಲ್ಲಿ ಸ್ವಚ್ಛತೆ ಮರೀಚಿಕೆ ಸಂಬಂಧಪಟ್ಟಅಧಿಕಾರಿಗಳು ಹಾಗೂ ಪೌರ ಕಾರ್ಮಿಕರು ಮಕ್ಕಳ ಅನುಕೂಲಕ್ಕಾಗಿ ಶಾಲೆಯಲ್ಲಿ ಸ್ವಚ್ಛತೆಯ ಜೊತೆಗೆ ಶುಚಿತ್ವ ಕಾಪಾಡಬೇಕು ಎಂದು ನೂತನ ಎಸ್ಡಿಎಂಸಿ ಅಧ್ಯಕ್ಷ ತಿರುಮಲ ಕುಮಾರ್ ಮನವಿ ಮಾಡಿದ್ದಾರೆ ಅವರು ಚಳಕೆರೆ ನಗರದ ಹೃದಯ ಭಾಗದಲ್ಲಿರುವ ಕ್ಷೇತ್ರ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸ್ವಚ್ಛತೆ ಇಲ್ಲದೆ ಇರುವುದನ್ನು ಗಮನಿಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು ಶಾಲಾ ಆವರಣದಲ್ಲಿ ಸ್ವಚ್ಛತೆ ಇಲ್ಲದೆ ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಮಾರ್ಪಟ್ಟಿದೆ ಇನ್ನು ಶಾಲೆ ಪಕ್ಕದಲ್ಲೇ ಇರುವ ತಾಲೂಕು ಕಚೇರಿಗೆ ಸಂಬಂಧಿಸಿದ ಸಾರ್ವಜನಿಕರು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಆಗಮಿಸುವ ಸಂದರ್ಭದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಲು ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕ ಶೌಚಾಲಯ ಉದ್ಘಾಟನೆ ಕಾಣದೇ ಇರುವುದರಿಂದ ಕಚೇರಿಗೆ ಆಗಮಿಸುವ ಸಾರ್ವಜನಿಕರು ತಮ್ಮ ಶಾಲೆಯ ಪಕ್ಕದ ಕಾಂಪೌಂಡ್ ಮೊರೆಯನ್ನ ಬಳಸಿರುವುದರಿಂದ ಅದರ ದುರ್ವಾಸನೆಯು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ ಆದ್ದರಿಂದ ಹಲವು ವರ್ಷಗಳ ಇತಿಹಾಸ ಇರುವ ಕ್ಷೇತ್ರ ಮಾದರಿ ಶಾಲೆ ತಾಲೂಕಿನಲ್ಲಿ ಉತ್ತಮ ಶಾಲೆಯಾಗಿದೆ ಆದರೆ ಇಂತಹ ಸ್ವಚ್ಛತೆ ಇಲ್ಲದೆ ಇರುವುದು ಹಾಗೂ ಗೊಬ್ಬು ವಾಸನೆಯಿಂದ ಮಕ್ಕಳ ಮೇಲೆ ಪರಿಣಾಮ ಬೀರಬಹುದು ಇನ್ನು ಈಗಿನ ಭಯಾನಕ ಡೆಂಗ್ಯೂ ಹಾವಳಿ ಹೆಚ್ಚಾಗಿದ್ದು ಇಲ್ಲಿನ ಸ್ವಚ್ಛತೆ ಇಲ್ಲದೆ ಇರುವುದರಿಂದ ಡೆಂಗ್ಯೂ ಉತ್ಪತ್ತಿ ತಾಣವಾಗುವ ಸಾಧ್ಯತೆಗಳಿವೆ ಆದ್ದರಿಂದ ಈ ಕೂಡಲೇ ಆರೋಗ್ಯ ಇಲಾಖೆ ಹಾಗೂ ನಗರಸಭೆ ಪೌರ ಕಾರ್ಮಿಕರು ಈ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಸ್ವಚ್ಛತೆಯನ್ನ ಕಾಪಾಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ ಈ ಶಾಲೆಯಲ್ಲಿ ಸುಮಾರು ಮುನ್ನೂರು ವಿದ್ಯಾರ್ಥಿಗಳಿದ್ದು ಉತ್ತಮ ಶಿಕ್ಷಕರು ಇರುವುದು ಸಂತಸದ ವಿಷಯ ಎಂದರು ನಮ್ಮ ಕ್ಷೇತ್ರ ಮಾದರಿ ಶಾಲೆ ಇದೆಯಲ್ಲ ಅಂದರೆ ಬಿ ಎದುರುಗಡೆ ನಾವು ಮಾಲಿಕಿಯರ ಶಾಲೆಯಿಂದ ಬರೆದೀನಿ ಅಂದರೆ ಎಚ್ ಜಿ ಎಮ್ ಸಿ ಅಧ್ಯಕ್ಷ ಆಗಿ ಈ ಶಾಲೆಗೆ ನಾನು ಹೊಸದಾಗಿ ಎರಡರಿಂದ ಈ ಶಾಲೆಯ ವಾತಾವರಣ ನೋಡಿದಾಗ ಏನು ಇಷ್ಟಪಟ್ಟಂದರೆ ಭಾಳಷ್ಟು ಈ ಶಾಲೆಗೆ ಕುಂದುಕೊದಿರೋ ಕಾರ್ಯಕ್ರಮ ಇದೆ ಜೊತೆಗೆ ಈ ಶಾಲೆ ಇದು ಸ್ವಚ್ಛತೆ ಅಂದರೆ ಭಾಳ ಅಂದರೆ ಭಾಳ ಬೇಕೇ ಬೇಕು ತುಂಬ ಯಾಕಂದರೆ ಎಲ್ಲಿ ನೋಡಿದ್ರೂ ಸೊಳ್ಳೆ ಚಿಕ್ಕಪಟ್ಟೆ ಡ್ರೆಸ್ಟು ಜೊತೆಗೆ ವಾಸ್ತು ಬೇರೆ ಮಕ್ಕಳಿಗೆ ಓದೋಕ್ಕಾಗಲಿ ಮಕ್ಕಳು ಇರೋಕ್ಕಾಗಲಿ ಆದಷ್ಟು ಸ್ವಚ್ಛತೆ ಇಲ್ಲ ಈ ಸ್ಕೂಲಲ್ಲಿ ಹಾಗಾಗಿ ನಾನು ನಗರಸಭೆ ಹಾಗೂ ಮತ್ತೆ ಇತರರಿಗೆ ಅಂದರೆ ಈ ಸಂಬಂಧಪಟ್ಟ ತಾಲೂಕು ಕಚೇರಿ ಆಗಲಿ ಹೇಳೋದೇನಪ್ಪ ಅಂತಂದರೆ ಸ್ವಚ್ಛತೆ ಎಲ್ಲಿರುತ್ತೋ ಅಲ್ಲಿ ಆದಷ್ಟು ಆರೋಗ್ಯ ಕಾಪಾಡ್ಕೊಳ್ಳೋ ಒಂದು ಪರಿಸ್ಥಿತಿ ಇರುತ್ತೆ ಸ್ವಚ್ಛತೆಗೋಸ್ಕರ ನಾವು ಓರ್ಡರ್ ಅದಕ್ಕೋಸ್ಕರ ಸ್ವಚ್ಛತೆ ಇರಬೇಕು ಈ ಶಾಲೆಗೆ ಅಂದರೆ ಈ ಶಾಲೆ ಒಂದು ಚಳ್ಳಕೆರೆ ಟೌನ್ಗೆ ಹೃದಯ ಭಾಗ ಅಂದರೆ ಭಾಳ ಅರ್ಥ ಇರೋದು ಜೊತೆಗೆ ಐಟೆಕ್ ಶಾಲೆ ಅಂತ ಕರಿತೀವಿ ಈ ಶಾಲೆಗೆ ಐ ಟೆಕ್ ಶಾಲೆ ಇರೋದ್ರಿಂದ ಇಲ್ಲಿ ಸ್ಟ್ರೆಂತು ಚೆನ್ನಾಗಿರೋದ್ರಿಂದ ಒಳ್ಳೊಳ್ಳೆ ಸ್ಟಾಫ್ ಇರೋದ್ರಿಂದ ಎಲ್ಲವೂ ಅನುಕೂಲವಾಗಿದೆ ಬಟ್ ಮಕ್ಕಳು ಓದೋದಕ್ಕೆ ಅವರು ಇರೋದಕ್ಕೆ ವಾಸಿಸೋದಕ್ಕೆ ಅಂದರೆ ಇಲ್ಲಿ ಬಂದು ಪಾಠ ಕೇಳೋಕ್ಕೆ ಅಂಥ ಐ ಟೆಕ್ ಆದ ಇದು ಶೌಚಾಲಯಗಳು ನಮ್ಮ ಹತ್ರ ಇದ್ದಾವೆ ಬಟ್ ಅದೇನು ಮಾಡ್ತೀವಿ ಅದನ್ನು ಶೌಚಾಲಯನ ಓಪನ್ ಆಗಿಲ್ಲ ಅದು ಓಪನ್ ಆಗಿಲ್ಲ ಕಾರಣ ಜನಗಳು ಸಾರ್ವಜನಿಕ ಏನು ಮಾಡ್ತಾರೆ ಅಂದರೆ ನಮ್ಮ ತಾಲೂಕ್ ಕಚೇರಿ ಹಿಂದುಗಡೆಯಿಂದ ಅಂದರೆ ಹಿಂದುಗಡೆ ಭಾಗ ಏನು ಹೊಸ್ದಾಗಿ ನೂತನವಾಗಿ ಏನು ಕಟ್ಸಿರೋ ಇದು ತಾಲೂಕು ಕಚೇರಿಗೆ ತಮ್ಮ ಪಟ್ಟಂಗೆ ನಾವು ಎಂಟ್ರೂ ಪಡಿಸಾರೋ ಅವನ್ನ ಓಪನ್ ಆಗಿಲ್ಲ ಆ ಓಪನ್ ಆಗಲಿ ಕಾರಣ ಏನಾಗಿದೆ ಅಂತಂದರೆ ಈ ಸಾರ್ವಜನಿಕರು ಬಂದು ಅಲ್ಲೇ ಮಲಮೂತ್ರ ಮಾಡೋದ್ರಿಂದ ವಾಸನೆ ಜಾಸ್ತಿಯಾಗಿ ಆ ವಾಸನೆ ನಮ್ಮ ಮಕ್ಕಳಿಗೆ ಅಂದರೆ ಭಾಳ ಹಿಂಸೆ ಅಂದರೆ ಹಿಂಸೆ ಪಾಠ ಮಾಡೋಕ್ಕಾಗಲಿ ಮಕ್ಕಳು ಕೇಳೋಕ್ಕಾಗಲಿ ಭಾಳ ಹಿಂಸೆ ಆಗಿರೋದ್ರಿಂದ ಆ ದುರ್ವಾಸನೆ ನಮಗೆ ತಡ್ಕೊಳೋಕ್ಕಾಗಲ್ಲ ಇನ್ನು ಅಂದರೆ ಭಾಳ ಕಷ್ಟ ಆಗುತ್ತೆ ಹಾಗಾಗಿ ದಯವಿಟ್ಟು ನನ್ನ ನಿಮ್ಮ ಮಾತ್ರ ಏನಪ್ಪ ಅಂತಂದರೆ ನಮ್ಮ ನಗರಸಭೆ ಆಗಲಿ ಇಲ್ಲಾಂದರೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹೇಳೋದೇನಪ್ಪ ಅಂದರೆ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡ್ರಿ ಸ್ವಚ್ಛತೆ ಮಾಡಿಸ್ಕೊಡ್ರಿ ಸ್ವಲ್ಪ ನಮ್ಮ ಹೃದಯ ಭಾಗದಲ್ಲಿರೋದು ನಮ್ಮ ಶಾಲೆ ಬಾಲಕಿಯರ ಶಾಲೆ ಆ ಶಾಲೆಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ ನಾವು ಕೇಳೋದಿಷ್ಟೇ ಏನಪ್ಪ ಅಂದರೆ ಎಲ್ಲಿ ನಮಗೆ ಸ್ವಚ್ಛತೆ ಇರುತ್ತೋ ಎಲ್ಲಿ ನಮಗೆ ಆರೋಗ್ಯ ಕಾಪಾಡೋಕಾಗೋ ಪ್ಲೇಸ್ ಇರುತ್ತೋ ಅದು ದಯವಿಟ್ಟು ನಾವೇ ಕ್ಲೀನ್ ಮಾಡ್ಕೊಡೋಣ ನಾವೇ ಅದಕ್ಕೆ ಪ್ರೋತ್ಸಾಹಿಸೋಣ ಹಂಗಾಗಿ ನಿಮ್ಮ ಮನವಿ ಏನಪ್ಪ ಅಂತಂದರೆ ಆದಷ್ಟು ಜಲ್ದಿ ಬಂದುಬಿಟ್ಟು ನಮ್ಮ ಶಾಲೆಗೆ ಸ್ವಲ್ಪ ಸ್ವಚ್ಛತೆ ಮಾಡಿಕೊಡ್ಬೇಕಂತ ಮತ್ತೆ ಪಾಕ್ಯ ಮಾಡಿಕೊಡ್ತೀನಿ ನಮಸ್ಕಾರ